ನಿಮ್ಮ ಮನಸ್ಸು ನೀವ್ ಹೇಳದಂತೆ ಕೇಳದೆ ಅದಕ್ಕೆ ಇಷ್ಟ ಬಂದ ಹಾಗೆ ಮಾಡ್ತಿದ್ಯಾ ಅಂದ್ರೆ ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಅರ್ಥ ಆಗುತ್ತೆ ಏನ್ ಮಾಡ್ಬೇಕಂತ. ಒಂದಿನ ಒಬ್ಬ ವ್ಯಕ್ತಿ ಮರ ಕಡಿಯೋದಕ್ಕೋಸ್ಕರ ಕಾಡಿನೊಳಗೆ ಹೋಗ್ತಾನೆ. ಕಾಡಿನೊಳಗೆ ಹೋಗ್ತಿದ್ದಾಗ ಅವನ್ ಕಣ್ಮುಂದೆ ದೊಡ್ಡದಾದ ಮರ ಕಣ್ಮುಂದೆ ಕಾಣಿಸುತ್ತೆ. ಆ ಮರನ ಕಡಿಬೇಕು ಅಂತ ನಿರ್ಧಾರ ಮಾಡಿದಾಗ ಮರ ಮೇಲೆ ಕೂತಿದಂತ ದೆವ್ವ ಅವನ್ನ ತಡೆಯುತ್ತೆ. ಈ ಮರನ ಕಡಿಬೇಡ, ನಿನ್ಗೊಂದು ವರ ಕೊಡ್ತೀನಿ ಅಂತ ಹೇಳುತ್ತೆ. ಆಗ ಆ ವ್ಯಕ್ತಿ, ನಾನು ಹೇಳಿದ್ನಲ್ಲ ನೀನು ಮಾಡ್ಬೇಕು, ನನ್ನ ಮನೆಗೆ ಬಾ ಅಂತ ಹೇಳುತ್ತೆ. ಆಗ ಆ ದೆವ್ವನ ನೋಡ್ಬಿಟ್ಟು, ಆದ್ರೆ ಒಂದು ಕಂಡೀಷನ್ ಇದೆ ಅಂತ ಹೇಳುತ್ತೆ. ನೀನು ಹೇಳುವಂತ ಎಲ್ಲಾ ಕೆಲಸ ನಾನು ಮಾಡ್ತೀನಿ, ಆದ್ರೆ ನೀನು ಕೆಲಸ ಕೊಡೋದನ್ನ ನನ್ಗೆ ನಿಲ್ಸ್ಲೇಬಾರ್ದು. ಒಂದ್ ವೇಳೆ ನೀನು ಕೆಲಸ ಕೊಡೋದನ್ನ ನಿಲ್ಸಿದ್ರೆ ನಾನು ನಿನ್ನ ಸಾಯಿಸ್ಬಿಡ್ತೀನಿ, ನಿನ್ನ ತಿನ್ಬಿಡ್ತೀನಿ ಅಂತ ಹೇಳುತ್ತೆ. ಅದಕ್ಕೆ ಆ ವ್ಯಕ್ತಿ ಒಪ್ಕೊಳ್ತಾನೆ. ಅದೇ ತರ ಆ ದೆವ್ವ ಅವನ ಮನೆಗೆ ಹೋಗುತ್ತೆ. ಆ ವ್ಯಕ್ತಿ ಕೊಟ್ಟಂತ ಎಲ್ಲಾ ಕೆಲಸನ ಅದು ಬೇಗ ಮಾಡಿ ಮುಗಿಸುತ್ತೆ. ತುಂಬಾ ಕಷ್ಟವಾದಂತ ಕೆಲಸ ಕೊಟ್ಟಾಗ್ಲೂ ಸರಿ ಆ ದೆವ್ವ ಆ ಕೆಲಸನ ಬೇಗ ಮಾಡಿ ಮುಗಿಸುತ್ತೆ. ಆ ಕೆಲಸ ಮಾಡಿ ಮುಗಿಸಿದ ತಕ್ಷಣ ಆ ವ್ಯಕ್ತಿನ ನೋಡ್ಬಿಟ್ಟು ಕೆಲಸ ಕೊಡು ಅಂತ ಕೇಳಿದಾಗ ಆ ವ್ಯಕ್ತಿಗೆ ಏನ್ ಕೆಲಸ ಕೊಡ್ಬೇಕಂತ ಅರ್ಥನೇ ಆಗಲ್ಲ. ಆಗ ಆ ದೆವ್ವ ಅವನನ್ನ ತಿನ್ನೋದಕ್ಕೆ ಹತ್ರ ಬಂದಾಗ ಅವನು ಭಯಪಟ್ಟು ಅಲ್ಲಿಂದ ಓಡೇ ಹೋಗ್ತಾನೆ. ಅವನು ಕಾಡಿಗೆ ಹೋಗಿ ಮತ್ತೆ ಆ ಮರದ ಮುಂದೆನೆ ಹೋಗಿ ನಿಂತ್ಕೊಳ್ತಾನೆ. ಆ ಮರದ ಮುಂದೆ ನಿಂತಾಗ ಅವನಿಗೆ ಒಂದು ಆಲೋಚನೆ ಬರುತ್ತೆ. ಆ ದೆವ್ವನ ಕರೆದ್ಬಿಟ್ಟು ನಾನು ನಿನ್ಗೆ ಹೇಳೋ ತನಕ ಈ ಮರನ ಹತ್ತೋದು ಮತ್ತೆ ಇಳಿಯೋದು ಮಾಡ್ತಾನೆ ಇರು ಅಂತ ಹೇಳುತ್ತೆ. ಅದೇ ತರ ದೆವ್ವ ಮರನ ಹತ್ತೋದು ಇಳಿಯೋದು ಅನ್ನೋದನ್ನ ಕಂಟಿನ್ಯೂ ಆಗಿ ಮಾಡ್ತಾನೆ ಇರುತ್ತೆ. ಆ ವ್ಯಕ್ತಿ ಮನೆಗೆ ಹೋದ್ಮೇಲೆ ಅವ್ನಿಗೆ ಯಾವಾಗೆಲ್ಲ ಕೆಲಸ ಮಾಡಿಸ್ಕೊಳ್ಬೇಕು ಅನ್ಸುತ್ತೋ ಅವಾಗೆಲ್ಲ ಆ ದೆವ್ವನ ಕರ್ದಿ ಆ ಕೆಲಸನ ಮಾಡಿಸ್ಕೊಳ್ತಾನೆ. ಆ ಕೆಲಸ ಮುಗಿದ ತಕ್ಷಣ ಮತ್ತೆ ಆ ಮರ ಹತ್ರ ಹೋಗ್ಬಿಟ್ಟು ಅದೇ ತರ ಹತ್ತೋದು ಇಳಿಯೋದು ಮಾಡು ಅಂತ ಹೇಳ್ತಾನೆ. ಅದೇ ತರ ಆ ದೆವ್ವ ಅವ್ನು ಹೇಳ್ದಂತೆ ಮಾಡ್ತಾನೆ ಇರುತ್ತೆ. ಇಲ್ಲಿ ಆ ದೆವ್ವ ಅನ್ನೋದು ಮನ್ಸ್ ತರ. ಮನ್ಸನ್ನ ನಾವು ನಮ್ಮ ನಿಯಂತ್ರಣಕ್ಕೆ ತರದೇ ಹೋದ್ರೆ, ನಮ್ಮ ಕಂಟ್ರೋಲ್ಗೆ ತರದೇ ಹೋದ್ರೆ ಮನ್ಸನ್ನೋದು ನಮ್ಮನ್ನ ಕಂಟ್ರೋಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ಕತೆ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಫಾಲೋ ಮಾಡ್ಕೊಳ್ಳಿ. ನಾನು ತುಂಬಾ ವಿಷಯಗಳನ್ನ ಮಾತಾಡಬೇಕಾಗಿದೆ.